ಬಿಗ್ ಬಾಸ್ ಮನೆಯಲ್ಲಿ ತುರ್ತು ಪರಿಸ್ಥಿತಿಯ ಕಾರಣದಿಂದ ಗೋಲ್ಡ್ ಸುರೇಶ್ ಅವರು ಆಚೆ ಹೋಗಿರೋದು ನಿಮಗೆಲ್ಲ ಗೊತ್ತೇ ಇದೆ. ಆದರೆ ಅವರು ಯಾಕೆ ಆಚೆ ಹೋದ್ರು ಅನ್ನುವಂತಹ ನಿಖರವಾದ ಮಾಹಿತಿ ಸಿಕ್ಕಿರಲಿಲ್ಲ. ಒಂದಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ಅವರ ತಂದೆ ನಿಧನರಾದರು, ಅವರ ಮಗಳು ಅಪ್ಪನ ನೋಡಬೇಕು ಅಂತ ಹಠ ಮಾಡ್ತಿದ್ಲು, ಹೀಗೆ ಈ ರೀತಿ ನಾನಾ ರೀತಿಯ ಕಮೆಂಟ್ಸ್ಗಳನ್ನು ಹೇಳಿದರು. ಆದರೆ ನಿಜವಾದ ಮಾಹಿತಿ ಅಂದರೆ ಗೋಲ್ಡ್ ಸುರೇಶ್ ಅವರು ಈಗ ಒಂದು ಮೀಡಿಯಾಕ್ಕೆ ಇಂಟರ್ವ್ಯೂವನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಅವರು ಹೇಳಿರೋ ಪ್ರಕಾರ ಬಿಸ್ನೆಸ್ನ ಜವಾಬ್ದಾರಿಯನ್ನು ಹೆಂಡತಿಗೆ ವಹಿಸಿ ಬಂದಿದ್ದೆ, ಅವರಿಗೆ ನಿಭಾಯಿಸಲಿಕ್ಕೆ ಕಷ್ಟ ಆಯಿತು, ಹಾಗಾಗಿ ವಾಪಸ್ ನಾನು ಬರಬೇಕಾಯಿತು ಅಂತ ಹೇಳ್ತಾರೆ. ಹಾಗೆ ಈಗ ಬಿಗ್ ಬಾಸ್ ಮನೆಗೆ ಬಿಗ್ ಬಾಸ್ ಅವರು ಕರೆದ್ರೆ ಮತ್ತೆ ಹೋಗ್ತೀರಾ ಅಂತ ಆಂಕರ್ ಅವರು ಕೇಳ್ತಾರೆ. ಅದಕ್ಕೆ ಸುರೇಶ್ ಅವರ ಉತ್ತರ ಹೇಗಿತ್ತು, ಬಿಗ್ ಬಾಸ್ನವರು ಕರೆದ್ರು ನೀವು ಬರಲೇಬೇಕು, ಜನ ನಿಮ್ಮನ್ನ ಇಷ್ಟಪಡ್ತಾರೆ ಅಂತ ಏನಾದರೂ ಹೇಳಿದ್ರೆ ಖಂಡಿತವಾಗಿಯೂ ಹೋಗ್ತೀನಿ ಅಂತ ಸುರೇಶ್ ಅವರು ಹೇಳಿದ್ದಾರೆ. ಈ ರೀತಿಯಾಗಿ ಅವರು ಸುರೇಶ್ ಅವರು ಹೇಳಿದ್ದಾರೆ. ಎಲ್ಲ ಊಹಾಪೋಹಗಳಿಗೆ ಒಂದು